ನಮಸ್ಕಾರ ವೀಕ್ಷಕರೇ, gkarnataka Power tv ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ವಿದ್ಯಾರ್ಥಿಗಳು ಚೆನ್ನಾಗಿ ಓದಿ ಭವಿಷ್ಯ ರೂಪಿಸಿಕೊಳ್ಳಿ: ಚಾಮರಾಜನಗರ ಶಾಸಕ ಸಿ.ಪುಟ್ಟರಂಗಶೆಟ್ಟಿ ಅಭಿಮತ. ಚಾಮರಾಜನಗರ ವಿದ್ಯಾರ್ಥಿಗಳು ಕಾಲಹರಣ ಮಾಡದೆ ಚೆನ್ನಾಗಿ ಓದಿ ಭವಿಷ್ಯ ರೂಪಿಸಿಕೊಳ್ಳಬೇಕೆಂದು ಎಂಎಸ್ಐಎಲ್ ಅಧ್ಯಕ್ಷರು ಶಾಸಕರಾದ ಸಿ.ಪುಟ್ಟರಂಗಶೆಟ್ಟಿ ಸಲಹೆ ನೀಡಿದರು. ನಗರದ ಸರ್ಕಾರಿ ಪದವಿ ಪೂರ್ವ ಬಾಲಕರ ಕಾಲೇಜಿನ ಮುಂಭಾಗದಲ್ಲಿ ನಡೆದ ಕ್ರೀಡಾ ಮತ್ತು ಸಾಂಸ್ಕೃತಿಕ ಚಟುವಟಿಕೆಗಳ ಸಮಾರೋಪ ಸಮಾರಂಭ ಹಾಗೂ ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳಿಗೆ ಬೀಳ್ಕೊಡುಗೆ ಸಮಾರೋಪವನ್ನು ಉದ್ಘಾಟಿಸಿ ಮಾತನಾಡಿದರು. ಪಠ್ಯದಷ್ಟೇ ಪಠ್ಯೇತರ ಚಟುವಟಿಕೆಗಳು ಪ್ರಮುಖವಾಗಿದೆ. ಹಾಗಾಗಿ ವಿದ್ಯಾರ್ಥಿಗಳ ಪಠ್ಯೇತರ ಚಟುವಟಿಕೆಗಳಲ್ಲಿ ಭಾಗವಹಿಸಬೇಕು. ಸರ್ಕಾರಿ ಕಾಲೇಜುಗಳಲ್ಲೂ ನುರಿತ ಉಪನ್ಯಾಸಕರಿದ್ದು ಗುಣಾತ್ಮಕ ಶಿಕ್ಷಣ ದೊರೆಯುತ್ತಿದೆ ಎಂದರು. ಕಾಲೇಜಿಗೆ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಲಾಗಿದ್ದು, ಕಾಲೇಜು ಪ್ರಾಂಶುಪಾಲರ ಮಾನವೀಯತೆ ಮುಂದಿನ ದಿನಗಳಲ್ಲಿ ಐವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಒಂದು ಸುಸಜ್ಜಿತ ಗ್ರಂಥಾಲಯ ನಿರ್ಮಾಣ ಮಾಡಿಕೊಡುವುದಾಗಿ ಭರವಸೆ ನೀಡಿದರು. ಪದವಿ ಪೂರ್ವ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕ ಸಿ.ಮಂಜುನಾಥ್ ಪ್ರಸನ್ನ ಮಾತನಾಡಿ, ಸರ್ಕಾರಿ ಕಾಲೇಜುಗಳಲ್ಲೂ ಗುಣಮಟ್ಟದ ಶಿಕ್ಷಣ ದೊರೆಯುತ್ತಿದೆ. ವಿದ್ಯಾರ್ಥಿಗಳ ಸದುಪಯೋಗ ಪಡಿಸಿಕೊಳ್ಳಬೇಕು. ನಾವೆಲ್ಲರೂ ಕಾಲೇಜು ಅಭಿವೃದ್ಧಿ ಶ್ರಮಿಸೋಣ ಎಂದರು. ಕಾಲೇಜು ಪ್ರಾಂಶುಪಾಲ ಸೋಮಣ್ಣ ಮಾತನಾಡಿ, ಕಾಲೇಜಿಗೆ ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಿಕೊಟ್ಟಿದ್ದೀರಿ. ಕಾಲೇಜಿಗೆ ಒಂದು ಸುಸಜ್ಜಿತ ಗ್ರಂಥಾಲಯ ನಿರ್ಮಾಣ ಮಾಡಿಕೊಡಬೇಕೆಂದು ಶಾಸಕರಲ್ಲಿ ಮನವಿ ಮಾಡಿದರು. ಕಾರ್ಯಕ್ರಮದಲ್ಲಿ ಚೂಡಾಧ್ಯಕ್ಷ ಮೊಹಮ್ಮದ್ ಅಸ್ಗರ್, ಶಾಲಾಭಿವೃದ್ಧಿ ಉಪಾಧ್ಯಕ್ಷ ಖಲೀಂ ಉಲ್ಲಾ, ಉಪನ್ಯಾಸಕ ಮಧು, ಸವಿತಾ, ಶೀಲಾ, ರಂಗಸ್ವಾಮಿ, ಮಲ್ಲೇಶ್, ಸುನೀಲ್, ಸತ್ಯದಾಸ್, ಉಮೇಶ್ ಹಾಜರಿದ್ದರು. ವರದಿ ಮಣಿಕಂಠ ನಾಯ್ಕ್, ಚಾಮರಾಜನಗರ.
ಬಡವರಿಗೋಸ್ಕರ ಇರ್ತಕ್ಕಂಥ, ಬಡ ಮಕ್ಕಳಿಗೋಸ್ಕರ ಇರ್ತಕ್ಕಂಥ ಒಂದು ಕಾಲೇಜು, ಶಾಲೆ ಅಭಿವೃದ್ಧಿ ಪಡಿಸಬೇಕು ಅಂತೇಳಿ ಅವತ್ತಿಂದ ನಾವು ಪ್ರಯತ್ನ ಪಟ್ಟು ಸತತವಾಗಿ ಈಗ ಹದಿನೇಳು, ಹದಿನಾರು, ಹದಿನೆಂಟು ವರ್ಷ ಆಯ್ತಾ ಇದೆ, ಹದಿನೇಳು ವರ್ಷ ಕಳೆದ ಇಲ್ಲಿವರೆಗೂ ಹಂತ ಹಂತವಾಗಿ ಇವತ್ತು ಎಷ್ಟರ ಮಟ್ಟಿಗೆ ಇವತ್ತು ಎಪ್ಪತ್ತು ಪರ್ಸೆಂಟ್ ಬಂದಿದೆ ಅಂತಂದರೆ ನಾವು ಹೆಮ್ಮೆ ಪಡಬೇಕು. ಜೊತೆಯಲ್ಲಿ ಕಳೆದ ಬಾರಿ ಏನು ಇಬ್ಬರು ವಿದ್ಯಾರ್ಥಿಗಳು ಎಂ ಬಿ ಬಿ ಎಸ್ ಸೀಟನ್ನು ಪಡ್ಕೊಂಡು ಈ ಒಂದು ಕಾಲೇಜಿಗೆ ಒಂದು ಹೆಮ್ಮೆಯನ್ನು ತರುವಂತಹ, ಗೌರವವನ್ನು ತರ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಹಾಗಾಗಿ ನಾನು ಸಂತೋಷವನ್ನು ವ್ಯಕ್ತಪಡಿಸ್ತಾ ಇದ್ದೀನಿ. ಬಹುಶಃ ಇವತ್ತು ಯಾವುದೇ ವಿದ್ಯಾರ್ಥಿಗೆ ಜೀವನದಲ್ಲಿ ಬರೀ ಪಠ್ಯ ಪುಸ್ತಕ ಇಟ್ಕೊಂಡು ಓದೋದೇ ಅಷ್ಟು ಮುಖ್ಯವಲ್ಲ, ಜೊತೆಯಲ್ಲಿ ಅವರಲ್ಲೇ ಇರ್ತಕ್ಕಂಥ ಹಲವಾರು ಅವರ ಒಳಗೆ ವೃದ್ಧಿಸುವ ಮೃದು ಅದು ಒಂದು ಅಡಗಿರ್ತಕ್ಕಂಥದ್ದನ್ನು ಹೊರಸೂಸ್ತಕ್ಕಂಥದ್ದು, ಅಂದರೆ ಕ್ರೀಡೆ ಇರ್ಬೋದು, ಬೇರೆ ಬೇರೆ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಅವರು ಪ್ರಾವೀಣ್ಯತೆ ಪಡೆದಿರ್ತಾರೆ. ಅದನ್ನೆಲ್ಲ ಪತ್ತೆ ಹಚ್ಚಿ ಈ ರೀತಿ ಗೌರವಿಸ್ತಕ್ಕಂಥ ಒಂದು ಕಾರ್ಯಕ್ರಮಗಳು ಎಲ್ಲ ಕಾಲೇಜು ನಡೀತದೆ. ಜೊತೆಯಲ್ಲಿ ಎಲ್ಲಕ್ಕಿಂತ ಶ್ರೇಷ್ಠವಾದ್ದು ಸ್ನೇಹ. ಬಹುತೇಕ ಈಗಾಗಲೇ ತಾವು ಮೂರ್ನಾಲ್ಕು ವರ್ಷದಿಂದ ಜೊತೆಯಲ್ಲೇ ಓದಿ ಇಲ್ಲಿ ಒಬ್ಬರು ಸ್ನೇಹವನ್ನು ಪಡ್ಕೊಂಡಿದ್ದೀರಿ. ಈಗ ಎರ ಕೊನೆ ಸೆಕೆಂಡ್ ಇಯರ್ ಪಿ ಯು ಸಿನಲ್ಲಿ ಯಾರ್ಯಾರು ಇಲ್ಲಿ ತೇರ್ಗಡೆ ಆಗ್ತಿರೋರೆಲ್ಲ ಮುಂದೆ ಬೇರೆ ಬೇರೆ ಕಾಲೇಜಿಗೆಲ್ಲ ಹೋಗ್ತೀರಿ. ಯಾಕಂದರೆ ಕೆಲವರು ಸಿ ಇ ಟಿ ಬರೆದು ತಮ್ಮಲ್ಲೂ ಮುಂದೆ ಯಾರು M B B S seat, engineer seat ಮತ್ತು ಬೇರೆ ಬೇರೆ ಸ್ನಾತಕೋತ್ತರ ಪದವಿಗಳಿಗೆ ಹೋಗ್ತಕ್ಕಂಥದ್ದು ಆಗ್ತದೆ. ಆಗ ಆ ಸ್ನೇಹ ಅನ್ನೋದು ಒಂದಿತ್ತು ಉಳಿಯಲ್ಲ. ಇದು ಒಂದು ಕೊನೆಯ ಸ್ನೇಹದ ಒಂದು ಕಾರ್ಯಕ್ರಮ ಅಂತ ನಾನು ಹೇಳ ಬಯಸ್ತೀನಿ. ಬಹುಶಃ ಈ ಕಾಲೇಜಿಗೆ ಎಲ್ಲ ರೀತಿಯ ಮೂಲಭೂತ ಸೌಕರ್ಯಗಳನ್ನ ಹಂತ ಹಂತವಾಗಿ ಕೊಟ್ಟಿದ್ದೀವಿ. ನಮ್ಮ ಮೊದಲೇ ಇಲ್ಲಿ ಯಾವುದೇ ಬಿಲ್ಡಿಂಗ್ ಇರಲಿಲ್ಲ, ಇವೆಲ್ಲ ಬಿಲ್ಡಿಂಗ್ಗಳಾಗಿದ್ದಾವೆ. ಕಳೆದ ಸಾರಿ ನನಗೆ ಹೇಳಿ ಸೋಮಣ್ಣ ಹೇಳದ್ದು ನಮ್ಗೆ ಹತ್ತೈದು ಲಕ್ಷ ಹತ್ತಷ್ಟು ಕೊಟ್ಟಿದ್ದೀವಿ. ಈಗ ಏನು ಲೈಬ್ರರಿ ಬೇಕು ಐವತ್ತು ಲಕ್ಷದ ಮಟ್ಟಿಗೆ ಅಂತ ಒಂದು ಅಂದಾಜು ಪಟ್ಟಿಯನ್ನು ಕೊಡಲಿ. ನಾನು ಅಂದ್ಕೊಂಡಿದ್ದು ಬಿಲ್ಡಿಂಗ್ ಇದೆ, ಬರೀ ಬುಕ್ಸ್ ಆದರೆ ಒಂದು ಮೂರ್ನಾಲ್ಕು ಲಕ್ಷ ಇವಲೇ ಮಂಜೂರು ಮಾಡಿ ಕೊಡವ ಅಂತ ಅಂದ್ಕೊಂಡಿದ್ದೆ. ಬಿಲ್ಡಿಂಗ್ ಸಮೇತ ಆಗಬೇಕು ಅಂದರೆ ಸ್ವಲ್ಪ ತಡವಾಗ್ತದೆ. ನಮ್ಮಲ್ಲಿ ಈಗಾಗಲೇ ಜಿಲ್ಲಾ ಪುಸ್ತಕ ಭಂಡಾರ ಲೈಬ್ರರಿ ಇನ್ನು ಕೆಲವೇ ದಿನ ಬಹುಶಃ ಮುಖ್ಯಮಂತ್ರಿ ಅವರು ಇಪ್ಪತ್ತಾರು ಇಪ್ಪತ್ತೈದು ಇಪ್ಪತ್ತೈದು ಇಪ್ಪತ್ತಾರಕ್ಕೆ ಬರ್ತಾರಲ್ಲ, ಅವತ್ತು ಉದ್ಘಾಟನೆ ಆಗ್ತದೆ. ಅದು ಅದು ಒಂದು ದೊಡ್ಡ ಒಂದು ಲೈಬ್ರರಿ ಇಲ್ಲಿ ಆಗ್ತದೆ. ಕಾಲೇಜ್ಗೆ ಒಂದು ಇರಬೇಕು, ಎಲ್ಲರೂ ಅಲ್ಲಿ ಹೋಗೋಕ್ಕಾಗಲ್ಲ. ಕೆಲವರು ಅಲ್ಲಿ ಹೋಗೋದು ತಮ್ಮ ಬಿಡುವ ಟೈಮಲ್ಲಿ ಬಂದು ತಮಗೆ ಯಾವುದು ಅವಶ್ಯಕತೆ ಇರ್ತದೆ ಅಂತ ಒಂದು ಪಠ್ಯ ಪುಸ್ತಕವನ್ನು, ವಿಷಯವನ್ನು ಅಲ್ಲಿ ಓದಿ ತಿಳ್ಕೊಳ್ತಕ್ಕಂಥ ಕೆಲಸ ಆಗಬೇಕಂದ್ರೆ ಅದನ್ನು ಖಂಡಿತವಾಗಿ ಮಾಡಿಕೊಡ್ತಕ್ಕಂಥ ಕೆಲಸವನ್ನು ನಾನಾದರೂ ಮಾಡ್ತೀನಿ ಅಂತ ಹೇಳ್ತಾ, ಬಹುಶಃ ಎಂಟನೇ ತಾರೀಕಿಗೆ ನಡೆಯಬೇಕಾಯಿತು. ದಿವಂಗತ ರಾಜ್ಯಪಾಲರವರ ಧರ್ಮಪತ್ನಿಯವರು ತೀರೋದ್ರ ಪ್ರಯುಕ್ತ ಅವತ್ತು ನಾವು ಅದನ್ನು ಕ್ಯಾನ್ಸಲ್ ಮಾಡಿದರು. ಬಹುಶಃ ಇವತ್ತು ನಾನು ಬೆಳಿಗ್ಗೆ ನನಗೆ ರಾತ್ರಿ ಸ್ವಲ್ಪ ಇದ್ದಕ್ಕಿದ್ದೆ ಬಿ ಪಿ ರೈಸ್ ಆಗಿ ಆಸ್ಪತ್ರೆಗೆ ಹೋಗಿದ್ದೆ. ಅವರು ರೆಸ್ಟ್ ತಗೊಳಕ್ಕೆ ಹೋಗಿ ಅಂದ್ರೆ ನಾನು ಹೋಗ್ತಾ ಇದ್ದೆ. ಇಲ್ಲ ಇಲ್ಲ ಸರ್ ಸೋಮಣ್ಣ ಅವರು ಅಂದ್ರೆ ಆಯ್ತಪ್ಪ, ಅವತ್ತು ತಪ್ಪು ಬರೋಕ್ಕಾಗಿಲ್ಲ, ಇವತ್ತು ಹೋಗಿದ್ರೆ ಎಷ್ಟು ಮಟ್ಟಿಗೆ ಸರಿ ಅಂತೇಳಿ ನಾನು ನಮ್ಮ ಈ ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸಿದ್ದೀನಿ. ಖಂಡಿತವಾಗಿ ನೀವು ನಾನು ಹೇಳ್ದಾಗೆ ನೀವು ಯಾರು ಎಮ್ ಬಿ ಬಿ ಎಸ್ ಹೋಗ್ತವ್ರಿಗೆ ಐವತ್ತು ಸಾವಿರ ಕೊಟ್ಟು ಹತ್ತು ಜನ ಹತ್ತು ಜನಕ್ಕೂ ಕೊಡ್ತೀನಿ. ಹ್ಞೂ ನೀ ಕಾಲೇಜ್ಗೆ ಕೀರ್ತಿ ತರಬೇಕು. ಯಾಕಂದ್ರೆ ನಾನು ಮೊದಲಿಂದ ವಾದ ನಂದು ಏನಂತಂದರೆ, ಖಾಸಗಿ ಶಿಕ್ಷಣ ಸಂಸ್ಥೆಯಲ್ಲಿರ್ತಕ್ಕಂಥ ಉಪನ್ಯಾಸಕರಿಗಿಂತಲೂ ನಮ್ಮಲ್ಲಿರ್ತಕ್ಕಂಥ ಉಪನ್ಯಾಸಕರು ಒಳ್ಳೆ ಪ್ರೌಢಿಮೆ ಮತ್ತು ಒಂದು ಪಾಂಡಿತ್ಯವನ್ನು ಪಡ್ತಕ್ಕಂಥವ್ರು, ಅದು ಇರ್ತಕ್ಕಂಥದ್ದೇ. ಆಗ ನಾವು ಎಲ್ಲ ರೀತಿಯ ಇಂದನೂ ಅವ್ರನ್ನ ಶೋಷಣೆ ಮಾ ಅವ್ರನ್ನ ಶೋಷಿಸಿ ಅಂದರೆ ಅವ್ರನ್ನ ಅವರ ಪ್ರತಿಭೆಯನ್ನು ಪ ಹೊರಗೆಲ್ಲ ಹಚ್ಚಿ ಹಚ್ಚಿನೇ ಆಯ್ಕೆ ಮಾಡ್ಕೊತ ಉಪನ್ಯಾಸಕರ ಅಲ್ಲ ಆಗಿರಲ್ಲ. ನೀನು ಇಷ್ಟೇ ಚೆನ್ನಾಗಿ ಓದಿದೆ, ಎಷ್ಟೇ ಪಾಸ್ ಮಾಡಿ ಚೆನ್ನಾಗಿದೆಯಾ ಅಂತ ಹೇಳಿದ್ರೆ ಅದು ಇದ್ದಾರೆ ಅವ್ರನ್ನ ಒಂದೆರಡು ವರ್ಷ ಫ್ರೀ ಆಗಿ ಮಾಡು, ಮುಂದೆ ನೀ ಕಂಟಿನ್ಯೂ ಆಗುವಂತ ಸೇರಿಸ್ಕೊಂಡ್ಬಿಡ್ತಾರೆ. ನಾನು ನೋಡಿದ ಮಟ್ಟಿಗೆ ಅಲ್ಲಿ ವ್ಯವಸ್ಥೆಯನ್ನು, ಆಡಳಿತ ವ್ಯವಸ್ಥೆ ಸ್ವಲ್ಪ ಸುಭದ್ರವಾಗಿರ್ತದೆ. ನೋಡಿ ಹೆಂಗಿರ್ತದೆ ನಮ್ಮ ಪರಿಸ್ಥಿತಿ ಅಂತಂದರೆ, ನೀವೆಲ್ಲ ಪೋಷಕರು ಕರೀರಿ, ನಿಮ್ಮದು ಯಾರೂ ಕರ್ಕೊಂಬರಲ್ಲ ಇಲ್ಲಿ. ಅದೆಲ್ಲ ಆಗ್ಬಿಟ್ರೆ ಅವ್ರು ಹೇಳ್ತಾರೆ, ನೀ ಕರ್ಕೊಂಬರ್ದೆ ನೀ ಬರಲೇ ಬೇಡ ಅಂದ್ರೆ ಎಲ್ಲ ಒಬ್ರಿಗೊಬ್ರು ಮನೇಲಿ ಗಲಾಟೆ ಮಾಡ್ತವೆ, ನೀ ಬರಲಿಲ್ಲ ಶಾಲೆಗೆ, ನಾನು ಕಾಲೇಜಿಗೆ ಹೋಗಲ್ಲ, ಸ್ಕೂಲ್ಗೆ ಹೋಗಲ್ಲ ಅಂತ ಎಲ್ಲ ತುಂಬ್ಕೊಂಡು ಕೂತಿರ್ತವೆ. ವಿ ಎಚ್ ಪಿನೆಲ್ಲ ಫಂಕ್ಷನ್ ನಾನು ಹೋಗಿದ್ದೆ, ಉದ್ಘಾಟನೆ ಕಾರ್ಯಕ್ರಮ ಭಾಗವಹಿಸಿ. ಆ ಮಕ್ಕಳಿಗಿಂತ ಪೋಷಕರೇ ಜಾಸ್ತಿ ಇದ್ದರು. ಪೋಷಕರ ಒಂದು ಇವರು ಪಿ ಯು ಸಿ ಬುದ್ಧಿವಂತರ ಇವರು ಮತ್ತು.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.